ಹಾಯ್ ಫ್ರೆಂಡ್ಸ್, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಯಾವ ಯಾವ ಜಿಲ್ಲೆಯಲ್ಲಿ ಮತ್ತು ಬೆಂಗಳೂರಲ್ಲಿ ಏನು ರೇಟು ಇವತ್ತು ಟೆಂಡರ್ ಆಗಿದೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ತಮಗೆ ಗೊತ್ತಾಗ್ತದೆ.
ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
ಫಸ್ಟು ನೋಡೋದಾದರೆ ಶಿವಮೊಗ್ಗದಲ್ಲಿ ನೋಡೋಣ. ಈ ರೀತಿ ಇರಬೇಕು ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ ನೋಡೋದಾದರೆ ನೂರು ಕೆ ಜಿಗೆ ಮತ್ತು ಅರವತ್ತು ಕೆ ಜಿದು ಏನು ರೇಟ್ ಐತಿ ಟೆಂಡರ್ ಇವತ್ತಿನ ಶಿವಮೊಗ್ಗದಲ್ಲಿ. ನಿನ್ನೆ ಮೊನ್ನೆಕ್ಕೆ ಶುಕ್ರವಾರ ಶನಿವಾರಕ್ಕಿಂತ ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನ್ಬೋದು. ರೆಗೋಡಿ ಜಿಂಜರ್ ನೋಡೋದಾದರೆ ಒಂದು ಸಾವಿರದ ಐದುನೂರು, ಒಂದು ಸಾವಿರದ ಆರುನೂರ ಐವತ್ತು, ಒಂದು ಸಾವಿರದ ಎಂಟುನೂರು ರೂಪಾಯಿ ಇದು ಅರವತ್ತು ಕೆ ಜಿಗೆ. ಈ ರೀತಿ ಇಂದಿನ ರೇಟ್ ಇದೆ. ಹೆಂಗಂದರೆ ಶುಂಠಿ ಸ್ವಲ್ಪ ಸೋಮವಾರ ದಿನ ಸ್ವಲ್ಪ ಚೇತರಿಕೆ ಇರುತ್ತದೆ. ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರು ಐವತ್ತು, ಮೂರು ಸಾವಿರ ತನಕ ಒಂದು ಕ್ವಿಂಟಲ್ ಲೆಕ್ಕ ಇದು. ಒಂದು ಕ್ವಿಂಟಲ್ಗೆ ನೋಡೋದಾದರೆ ಇಷ್ಟೈತಿ. ಮತ್ತು ಹಿಮಾಚಲ ನೋಡೋದಾದರೆ ಒಂದು ಸಾವಿರದ ಎಂಟುನೂರು, ಒಂದು ಸಾವಿರದ ಒಂಬೈನೂರು, ಎರಡು ಸಾವಿರ ಇದು ಅರವತ್ತು ಕೆ ಜಿಗೆ. ಹಿಮಾಚಲ ಶುಂಠಿ ಅಂತ ಬೇರೆ ಬೇರೆ ಎರಡು ರೀತಿಯಲ್ಲಿ ಇದರಲ್ಲಿ ಇರುತ್ತೆ. ಮತ್ತು ಅವು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ಮೂರು ಸಾವಿರ ರೂಪಾಯಿ ಒಂದು ಕ್ವಿಂಟಲು, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಮುನ್ನೂರು, ಇನ್ನೊಂದು ಎರಡು ಸಾವಿರದ ಎಂಟುನೂರು ಐತೆ, ಸ್ವಲ್ಪ ಚಿಕ್ಕದು ತುಂಡಿದ್ದಿದ್ದು ಆ ರೇಟ್ ಐತೆ. ಅದನ್ನು ನಾನು ಶೇರ್ ಮಾಡಿಲ್ಲ. ತಾವು ಎಲ್ಲರೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಬೆಂಗಳೂರಲ್ಲಿ ನೋಡೋಣ ಬನ್ನಿ. ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಮೂರು ಸಾವಿರದ ನಾನ್ನೂರು, ಮೂರು ಸಾವಿರದ ಒಂಬೈನೂರು ಈ ರೀತಿ ಇದೆ ಒಂದು ಕ್ವಿಂಟಲ್ ಲೆಕ್ಕ ಇದು. ಗರಿಷ್ಠ, ಕನಿಷ್ಠ, ಮಧ್ಯಮ. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಆರುನೂರು, ಮೂರು ಸಾವಿರದ ಒಂಬೈನೂರು ತನಕ ಇದೆ. ಒಳ್ಳೆ ಚೆನ್ನಾಗಿ ಡ್ರೈ ಶುಂಠಿ. ಮೈಸೂರಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಒಂದು ಸಾವಿರದ ಒಂಬೈನೂರು, ಒಂದು ಸಾವಿರದ ಒಂಬೈನೂರು ಆದಮೇಲೆ ಈ ರೀತಿ ಚೆನ್ನಾಗಿ ಡ್ರೈ ಶುಂಠಿ ಇದ್ದಿದ್ದು ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಎಂಟುನೂರು. ಗರಿಷ್ಠ ಕನಿಷ್ಠ ಎರಡು ಸಾವಿರದ ಎಂಟುನೂರು ತನಕ ಇದೆ. ಒಳ್ಳೆ ಚೆನ್ನಾಗಿ ರೇಟು. ಇಂದಿನ ಶುಂಠಿ ಮಾರ್ಕೆಟ್ ನೋಡೋದಾದರೆ ಶುಕ್ರವಾರ, ಗುರುವಾರ, ಶನಿವಾರಕ್ಕಿಂತ ಸ್ವಲ್ಪ ಇವತ್ತು ರೇಟು ಜಾಸ್ತಿ ಅನ್ಬೋದು. ಯಾಕಂದರೆ ಸ್ವಲ್ಪ ಮಳೆ ನಿಂತ ಕ್ಷಣಕ್ಕೆ ಸ್ವಲ್ಪ ಏನೋ ಮಾರ್ಕೆಟ್ದಲ್ಲಿ ರೇಟ್ ಚೇಂಜಸ್ ಆಗಿದೆ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದಕ್ಕೆ ಇಷ್ಟ ಆಗಿದ್ದರೆ ಎಲ್ಲರಿಗೆ ಶೇರ್ ಮಾಡಿ. Thank you, bye.